ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಅಕ್ಟೋಬರು ಅಂದರೆ ಮಂಗಳವಾರ 14ನೇ ತಾರೀಕು. ಅಂದರೆ ಅವತ್ತು ನೋಡಿ ಎಷ್ಟೊಂದೆಲ್ಲ ಹೂ ಬಿಟ್ಟಿದೆ. ಈ ರೆಡ್ ಕಲರಲ್ಲಿ ಇವತ್ತು ಒಂದು ದಿನಕ್ಕೆ ಐದು ಹೂವು ಬಿಟ್ಟಿದೆ. ಇನ್ನು ಇದೊಂಥರ ಕಲರು, ಇದರಲ್ಲಿ ಎರಡು ಹೂ ಬಿಟ್ಟಿದೆ. ಇನ್ನು ಅದು ಡಬಲ್ ಪೆಟಲು, ವೈಟು ಪಿಂಕು mix ಆಗಿದೆಯಲ್ಲ, ಅದು ಡಬಲ್ ಪೆಟಲು. ಇನ್ನು ಇದು ಈ ವೈಟು ಸಿಂಗಲ್ ಪೆಟಲು. ಅಂದರೆ ಅದರಲ್ಲೂ ಸ್ವಲ್ಪ ಲೈಟಾಗಿ ಪಿಂಕ್ ಇದೆ ಮತ್ತು ವೈಟ್ ಇದೆ. ಅದರಲ್ಲೂ ನಾಲ್ಕು ಹೂ ಬಿಟ್ಟಿದೆ. ಇದು ಡಬಲ್ ಪೆಟಲು ಪಿಂಕು, ಅದರಲ್ಲಿ ಒಂದು. ನೋಡಿ, ಇದು ಯೆಲ್ಲೋ ಕಲರು, ಇದರಲ್ಲೂ ಎರಡು. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ಇದಕ್ಕೆ ನಾನೇನು ಎಕ್ಸ್ಟ್ರಾ ಯಾವುದೇ ರೀತಿ ಗೊಬ್ಬರ ಅಂತ ನಾನು ಏನೂ ಹಾಕಿಲ್ಲ. ಅಂದರೆ ನಾನು ಹಾಕೋದು ಅಂದರೆ ಈ ಗಾರ್ಡನ್ ವೇಸ್ಟಿಂದ ಗೊಬ್ಬರ ರೆಡಿ ಮಾಡ್ಕೊತೀನಲ್ಲ, ಅದಷ್ಟೇ ನಾನು ಹಾಕೋದು. ಎಕ್ಸ್ಟ್ರಾ ಈಗ ಬೇರೆ ಹೊರಗಡೆಯಿಂದ ದುಡ್ಡು ಕೊಟ್ಟು ನಾನು ಗೊಬ್ಬರ ಎಲ್ಲ ತಂದು ಹಾಕೋದು, ಅದೆಲ್ಲ ನಾನು ಹಾಕೋದಿಲ್ಲ. ನೋಡಿ, ಇದು ಪಿಂಕು ಎರಡು ಬಿಟ್ಟಿದೆ. ಈ ಗಿಡಗಳನ್ನ ನಾನು ಉಳಿಸ್ಕೊಬೇಕು ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಜೋರು ಮಳೆ ಬಂತು ಅಂದರೆ ತೆಗೆದು ಮಳೆ ನೀರು ಬೀಳದೆ ಇರೋ ಕಡೆ ಇಟ್ಟಿದ್ದೀನಿ. ಮತ್ತು ಮಳೆ ಕಡಿಮೆ ಆದಾಗ ಮತ್ತು ಬಿಸಿಲಿಗಿಡೋದು, ಈ ಥರ ಎಲ್ಲ ಮಾಡಿ ನಾನು ತುಂಬಾ ಕಷ್ಟಪಟ್ಟು ಅದು ದಾಸವಾಳ ಗಿಡಗಳನ್ನ ಬದುಕಿಸ್ಕೊಂಡಿದ್ದೀನಿ. ನೋಡಿ, ಈ ದಾಸವಾಳ ಗಿಡದಲ್ಲಿ ನಾಲ್ಕು ಹೂ ಬಿಟ್ಟಿದೆ. ಅಂದರೆ ಇವತ್ತು ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ನನಗೆ ಗಾರ್ಡನ್ಗೆ ಹೋಗಿ ನೋಡಿದ ತಕ್ಷಣವೇ ಏನೋ ಒಂಥರ ಖುಷಿ. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು, ಸಂಕಟ, ದುಃಖ ಎಷ್ಟೇ ಏನೇ ಇದ್ರೂ ಈ ಥರ ಹೂವೆಲ್ಲ ಅರಳಿದಾಗ ನೋಡಿದಾಗ ಅದಕ್ಕೆ ಆಗೋ ಖುಷಿನೇ ಬೇರೆ ಅಲ್ವಾ? ನನಗೆ ಎಷ್ಟೇ ನೋವಿದ್ರೂ ನಾನು ಈ ಗಿಡದ ಮುಂದೆನೇ ನನ್ನ ನೋವೆಲ್ಲ ಹೇಳ್ಕೊಂಡು ಕಡಿಮೆ ಮಾಡ್ಕೊತೀನಿ. ಯಾಕೆಂದರೆ ಅಷ್ಟು ನೋವು ನಮ್ಮಲ್ಲಿ ಇರುತ್ತೆ, ಈ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಆಗದೇ ಇರೋಷ್ಟು ನೋವು ಸಹ ಇರುತ್ತೆ. ನೋಡಿ, ಇದು ರೆಡ್ಡಲ್ಲಿ ನೋಡಿ ಎಷ್ಟೆಷ್ಟು ಅಗಲ ಬಿಟ್ಟಿದೆ, ಅದರಲ್ಲೂ ಐದು ಬಿಟ್ಟಿದೆ. ನೋಡಿ, ಅಲ್ಲಿ ನಾನು ಮೂರು ಹಾರ್ವೆಸ್ಟ್ ಮಾಡಿದ್ದೀನಿ, ಕೈಯಲ್ಲಿ ಹಿಡ್ದಿದ್ದೀನಿ ನೋಡಿ. ಅದಿನ್ನೂ ಎರಡು ಹಾರ್ವೆಸ್ಟ್ ಮಾಡೋ ಅಷ್ಟೊತ್ತಿಗೆ ಆಗ್ತಾನೇ ಇಲ್ಲ, ಅದು ಕೆಳಗಡೆ ಬಿದ್ದೋಗ್ತಾ ಇತ್ತು. ಹಾಗಾಗಿ ನೋಡಿ, ಅದು ಹಾರ್ವೆಸ್ಟ್ ಮಾಡಾದಮೇಲೆ ಮತ್ತೆ ತಿರ್ಗಾ ನೋಡಿ ಇದು ಎರಡು ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ನಾನು ಅದು ಬಕೆಟಲ್ಲೆಲ್ಲ ಇಟ್ಟಿಲ್ಲ, ಯಾಕೆಂದರೆ ಅದು ಜಾಸ್ತಿ ಹೂವಿದೆ ಇವತ್ತು. ಹಾಗಾಗಿ ಅದು ಬಕೆಟಿಗೆ ಆಗಲ್ಲ ಅಂದ್ಬಿಟ್ಟು ನಾನು ಬೇಷನ್ ತೊಗೊಬಂದಿದ್ದೀನಿ. ಆ ಬೇಷನಲ್ಲಿ ಇಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ನಾನು ಅದು ಬೇಷನ್ ತಗೊಬಂದು ಅದರಲ್ಲಿ ಇಟ್ಟಿದ್ದೀನಿ. ಅಂದ್ರೂ ನಾನು ಲಾಸ್ಟಿಗೆ ಹೂವು ಕುಯ್ಯೋ ಅಷ್ಟರೊಳಗೆ ಬೇಷನ್ನೇ ಫುಲ್ ಆಗೋಗಿದೆ, ಅಷ್ಟು ಸಿಕ್ಕಿದೆ ಇವತ್ತು. ನೀವು ಕೇಳ್ಬೋದು, ಇಷ್ಟೆಲ್ಲ ಹೂವು ನೀವೇ ಬಳಸ್ತೀರಾ ಅಂತ. ಇಲ್ಲ, ನಾನೊಂದು ಸ್ವಲ್ಪ ಪೂಜೆಗೆಲ್ಲ ಬಳಸ್ಬಿಟ್ಟು ನಾನು ನಮ್ಮ ಮಂಜುವರ್ಗೂ ಸಹ ಕೊಟ್ಟೆ. ನೋಡಿ, ಆ ದಾಸವಾಳ ಹೂವೆಲ್ಲ ಹಾರ್ವೆಸ್ಟ್ ಮಾಡಾದಮೇಲೆ ಇನ್ನೂ ಸ್ವಲ್ಪ ಅದು ಮಳ್ಳೆ ಹೂವೆಲ್ಲ ಇತ್ತು. ಅಂದರೆ ಇದು ಒಂದು ಲೈನಲ್ಲಿ ಮಾತ್ರ ನಾನು ದಾಸವಾಳ ಹೂವು ಹಾರ್ವೆಸ್ಟ್ ಮಾಡಿರೋದು. ಇನ್ನೂ ಒಂದು ಎರಡು ಮೂರು ಕಡೆ ಲೈನಲ್ಲಿ ಅದು ಇನ್ನೂ ಸಿಂಗಲ್ ಪೆಟಲು, ಡಬಲ್ ಪೆಟಲು ಅದರಲ್ಲೂ ಬಿಟ್ಟಿದೆ. ನೋಡಿ, ಇದು ಸಿಂಗಲ್ ಪೆಟಲು, ಯೆಲ್ಲೋ ಕಲರು ಮತ್ತು ಸೆಂಟ್ರಲ್ಲಿ ರೆಡ್ ಇರೋದು. ಇದರಲ್ಲಿ ಇವತ್ತು ಎರಡು ಬಿಟ್ಟಿದೆ. ಇನ್ನೊಂದು ಡಬಲ್ ಪೆಟಲು ಅಂದರೆ ಆರೆಂಜ್ ಕಲರು, ಅದರಲ್ಲೂ ಅಷ್ಟೇ ಎರಡು ಬಿಟ್ಟಿದೆ. ನೋಡಿ, ಇದರಲ್ಲಿ ಎರಡು ಬಿಟ್ಟಿದೆ. ಅಂದರೆ ಇವತ್ತು ತುಂಬ ಹೇಳ್ತೀನಲ್ಲ, ಹೇಳೋಕ್ಕಾಗದೇ ಇರೋಷ್ಟು ಖುಷಿ, ಅಷ್ಟು ಚೆನ್ನಾಗಿ ಖುಷಿಯಾಗಿದೆ ನನಗೆ. ಅಂದರೆ ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಹೂವು ಹಾರ್ವೆಸ್ಟು ತೋರಿಸ್ತಿದ್ದೀನಿ, ಮತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸನೂ ಇದೆ, ಅದನ್ನು ಸಹ ತೋರಿಸ್ತಿದ್ದೀನಿ. ಅಂದರೆ ಫಸ್ಟ್ಗೆ ಇದು ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಜಾನಿ ಕರ್ಕೊಬಂದು ಮೇಲೆ ಎಲ್ಲ ಕಟ್ಟಾಕ್ಬಿಟ್ಟು ಆಮೇಲೆ ಮತ್ತೆ ಮನೆಗೆ ಹೋಗಿ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ನಾನು ಟೀ ಕುಡಿದು ಆಮೇಲೆ ನಾನು 10 ಗಂಟೆಗೆ ಗಾರ್ಡನಿಗೆ ಬರ್ತೀನಿ. 10 ಗಂಟೆಗೆ ಬಂದು ಇಷ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ನಾನು ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಯಾಕೆಂದರೆ ಗಾರ್ಡನ್ಗೆ ನಾನು ಒಂದು ದಿನಕ್ಕೆ ಒಂದು 4-5 ಸತಿನಾದರೂ ಓಡಾಡಬೇಕಾಗಿರುತ್ತೆ. ಯಾಕೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಜಾನಿ ಕರ್ಕೊಂಡೋಗಿ ಮೇಲೆ ಕಟ್ತೀನ, ಮತ್ತೆ ಬಂದು ಬಾಗಿಲು ತೊಳೆದು ಮನೆ ಕಸ ಗುಡಿಸಿ ಮನೆ ಎಲ್ಲ ಒರೆಸಿ ನಾನು ತಿಂಡಿ ಮಾಡಿ ಇಟ್ಟು ಆಮೇಲೆ ಮತ್ತೆ ಮೇಲೆ ಹೋಗ್ತೀನ, ಕಸ ಎಲ್ಲ ಗುಡಿಸಿ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಬರ್ತೀನ. ಅದಾದಮೇಲೆ ಮತ್ತೆ ಬಂದು ಇನ್ನು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಮತ್ತೆ ಗಾರ್ಡನ್ಗೆ ಹೋಗ್ತೀನಿ. ಯಾಕೆಂದರೆ ಬೇರೆ ಏನಾದರೂ ಕೆಲಸ ಎಲ್ಲ ಇತ್ತು ಅಂದರೆ ಅದನ್ನು ಮುಗಿಸ್ಬಿಟ್ಟು ಸಂಜೆನೇ ಬರೋದು ನಾನು. ಕೆಲವೊಂದೊಂದು ಸತಿ ನಾನು ಊಟನೂ ಸಹ ಟೆರಸಲ್ಲೇ ತಗೊಂಡೋಗಿ ಊಟ ಮಾಡಬೇಕಾಗಿರುತ್ತೆ. ಯಾಕೆಂದರೆ ಅಷ್ಟು ಕೆಲಸ ಇರುತ್ತೆ ನನಗೆ ಗಾರ್ಡನಲ್ಲಿ. ಹಾಗಾಗಿ ನಾನು ಈ ಥರ ಮಾಡ್ತೀನಿ ಅಷ್ಟೇ. ನೋಡಿ, ಇವತ್ತು ಇಷ್ಟು ಹೂವು ಮತ್ತು ಕನಕಾಂಬ್ರ, ಮಳ್ಳೆ ಹೂವು, ದಾಸವಾಳ ಹೂವು ಇಷ್ಟೆಲ್ಲ ಸಿಗ್ತಾ ಇದೆ. ಅಂದರೆ ನಾನು ಸ್ವಲ್ಪ ಜಾಸ್ತಿ ದಾಸವಾಳ ಹೂವನ್ನೇ ಸಿಕ್ಕಿದೆ, ಜಾಸ್ತಿ ದಾಸವಾಳ ಹೂವನ್ನೇ ಹಾರ್ವೆಸ್ಟ್ ಮಾಡಿದ್ದೀನಿ. ಇವತ್ತು ಯಾವುದೇ ರೀತಿ ಸೇವಂತಿಗೆ ಹೂವು ಅಂಥದ್ದೆಲ್ಲ ನಾನು ಹಾರ್ವೆಸ್ಟ್ ಮಾಡಿಲ್ಲ. ಈ ಥರ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡೋದ್ರಲ್ಲಿ ಸಿಗುವಂಥ ಖುಷಿನೇ ಬೇರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ನೋಡಿ, ಇಷ್ಟು ಹೂವೆಲ್ಲನೂ ತೊಗೊಂಡು ಬಂದಿದ್ದೀನಿ ಇವತ್ತು ಹಾರ್ವೆಸ್ಟ್ ಮಾಡಿ. ನೋಡಿ, ಅಂದರೆ ಇದರಲ್ಲಿ ಬರೀ ದಾಸವಾಳನೇ ಇದೆ, ಸೇವಂತಿಗೆ ಒಂದೂ ಇಲ್ಲ. ನೀವು ಅಲ್ಲಿ ಗಮನಿಸ್ಬೋದು. ನಾವು ಸ್ವಲ್ಪ ದಾಸವಾಳ ಹೂವು ಮತ್ತು ಸ್ವಲ್ಪ ಕನಕಾಂಬ್ರ, ಮಲ್ಲಿಗೆ ಮತ್ತು ಸ್ವಲ್ಪ ಪನ್ನೀರ್ ಪತ್ರೆ, ಒಂದು ಹಾಗಲಕಾಯಿ ಇಷ್ಟೆಲ್ಲ ಸಿಕ್ಕಿದೆ. ಇಷ್ಟೊತ್ತು ತೋರಿಸಿದ್ದು ಅದು ಬೆಳಗ್ಗೆದು ವಿಡಿಯೋ, ಇದು ಮಧ್ಯಾಹ್ನದ್ದು. ಅಂದರೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಮಧ್ಯಾಹ್ನ 1 ಗಂಟೆಗೆ ಇಲ್ಲಿ ನಾನು ಗಾರ್ಡನಿಗೆ ಬಂದಿದ್ದೀನಿ. ಇದು ಸ್ವಲ್ಪ ಮರ್ಗ ಅದು ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿತ್ತಲ್ಲ, ಅದನ್ನೆಲ್ಲನೂ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದರಲ್ಲಿ ಒಂದು ಸುಮಾರು ಸಸಿಗಳಿದ್ದಾವೆ, ಅದನ್ನೆಲ್ಲ ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಮರ್ಗನ ನಾನು ಸುಮಾರು ಸತಿ ದುಡ್ಡೆಲ್ಲ ಕೊಟ್ಟು ತೊಗೊಬಂದು ಹಾಕಿದ್ರು ಯಾಕೋ ಬಂದೇ ಇರಲಿಲ್ಲ, ಎಲ್ಲ ಸತ್ತು ಸತ್ತು ಹೋಗ್ತಾ ಇತ್ತು. ಹಾಗಾಗಿ ಬೇಜಾರಾಗಿ ನಾನು ಮತ್ತೇನು ತಗೊಂಡು ಬಂದೇ ಇರಲಿಲ್ಲ. ಇದನ್ನು ನನಗೆ ವೀವರ್ಸ್ ಒಬ್ಬರು ಪ್ರಮೀಳಾ ಅನ್ನೋರು ಕೊಟ್ಟಿದ್ರು. ಏನೋ ಅವ್ರು ಕೊಟ್ಟಿದ್ದ ಕೈಗುಣ ಏನೋ ಚೆನ್ನಾಗಿ ಬಂದಿದೆ. ಹಂಗಾಗಿ ಇವತ್ತು ನಾನು ಬೇರೆದಕ್ಕೂ ಸಹ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವರು ಒಂದು 5-6 ಕಡ್ಡಿಯನ್ನು ತೊಗೊಂಬಂದು ಕೊಟ್ಟಿದ್ರು. ಅದರಲ್ಲಿ ಒಂದು ಮಾತ್ರ ಹೋಗಿ ಇನ್ನು ಕೊಟ್ಟಿದ್ದ ಕಡ್ಡಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದು ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಒಂದು ಆ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ. ನೋಡೋಣ, ಬಂದರೆ ನನ್ನ ಅದೃಷ್ಟ, ಹೋದರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಇಟ್ಟಿದ್ದೆ. ಆದರೂ ತುಂಬ ಚೆನ್ನಾಗಿ ಬಂದಿದೆ. ಅದು ಬಂದಿದ್ದು ನೋಡಿ ನನಗೇನೆ ತುಂಬಾ ಖುಷಿ ಆಯಿತು. ಹಂಗಾಗಿ ಇವತ್ತು ಅದು ತುಂಬ ಉದ್ದ ಬೆಳ್ಕೊಂಡು ಹೋಗಿತ್ತಲ್ಲ, ಇದನ್ನು ಬೇರೆದಕ್ಕಾದರೂ ಶಿಫ್ಟ್ ಮಾಡಿ ನಾನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಅದನ್ನು ಹಾಕ್ತಾ ಇದ್ದೀನಿ. ನೋಡಿ, ಅದರಲ್ಲಿ ನಾನು ಅದು ಸಪ್ರೇಟ್ ಮಾಡ್ತಾ ಇದ್ದೀನಿ. ನೋಡಿ, ಮಲ್ಲಿಗೆ ಹೂವಿನ ಜೊತೆ ಎಲ್ಲ ಇದನ್ನು ಕಟ್ಟಿದ್ರಂತೂ ತುಂಬ ಘಮ ಘಮ ಅಂತಿರುತ್ತೆ. ಇದನ್ನೆಲ್ಲ ಕಟ್ಟಿ ಮಾಲೆ ಮಾಡಿ ನಾವು ಪೂಜೆ ಮಾಡೋವಾಗ ಫೋಟೋಗೆಲ್ಲ ಹಾಕ್ತು ಅಂದರೆ ತುಂಬಾ ಖುಷಿಯಾಗುತ್ತೆ. ಅದು ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ ನನಗೆ. ಈ ನಾವು ಪನ್ನೀರ್ ಪತ್ರೆ ಕಟ್ಟುತ್ತೀವಲ್ಲ, ಅದಕ್ಕಿನ್ನೂ ಚೆನ್ನಾಗಿರುತ್ತೆ ಈ ಮರ್ಗ. ಅಂದರೆ ನನಗೆ ಸುಮಾರು ಸತಿ ನಾನು ತಂದು ಹಾಕಿದ್ರು ಯಾಕೋ ಅದು ಬಂದೇ ಇರಲಿಲ್ಲ. ಏನೋ ನೋಡಿ, ಒಬ್ಬೊಬ್ಬರು ತಂದು ಕೊಟ್ಟಿದ್ದ ಕೈಗುಣ ಅಂತ ಹೇಳ್ತಾರಲ್ಲ, ಹಾಗಾಗಿ ತುಂಬ ಚೆನ್ನಾಗೇ ಬಂತು. ಇವತ್ತು ಊಟನೂ ಸಹ ನಾನು ಗಾರ್ಡನ್ನಲ್ಲೇ ತೊಗೊಬಂದಿದ್ದೀನಿ ನೋಡಿ. ಅಲ್ಲೇ ಊಟ ಮಾಡಿ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇದ್ದಿದ್ದ ಕಾರಣ ನಾನು ಊಟನೂ ಅಲ್ಲೇ ತೊಗೊಬಂದು ಊಟ ಮಾಡಿದೆ. ಅದು ಊಟ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋದು ಮರ್ತೋಯ್ತು, ಹಾಗಾಗಿ ಬರೀ ಬಾಕ್ಸ್ ತೋರಿಸ್ತಿದ್ದೀನಿ, ಏನೋ ಅನ್ಕೋಬೇಡಿ. ಇನ್ನು ಇದು ನೋಡಿ, ಅದು ಊಟ ಎಲ್ಲ ಮುಗ್ದಾದ್ಮೇಲೆ ಗಾರ್ಡನ್ ವೇಸ್ಟು ಆ ಟಬ್ಬು ತುಂಬೋಗಿತ್ತು. ಮತ್ತು ಇದರಲ್ಲಿ ಹೂವೆಲ್ಲ ಆಗಿ ಒಣಗೋಗಿರೋಂತಹ ಪಾಟು ಮತ್ತು ತರಕಾರಿ ಎಲ್ಲ ಖಾಲಿಯಾಗಿರೋಂತಹ ಪಾಟೆಲ್ಲ ತೆಗೆದಿಟ್ಟಿದ್ದೆ. ಇವಾಗ ಅದೆಲ್ಲನೂ ಕ್ಲೀನ್ ಮಾಡಿ ಅದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ಇದು ಸುಗಂಧರಾಜ ಹೂವಿನ ಗಿಡ್ಡೆ ಇಟ್ಟಿದ್ದೆ. ಅಂದರೆ ನಮ್ಮ ತಂಗಿ ತಂದ್ಕೊಟ್ಟಿದ್ಲು, ಎರಡನೇ ತಂಗಿ ತಂದ್ಕೊಟ್ಟಿದ್ಲು, ಒಂದು ಮೂರು ನಾಲ್ಕು ತಂದ್ಕೊಟ್ಟಿದ್ಲು. ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಇದರಲ್ಲೂ ಇಟ್ಟಿದ್ದೆ. ಇದು ಯಾಕೋ ಒಣಗೋದಂಗಾಗಿತ್ತು, ನೋಡೋಣ ಒಣಗೋಗಿದೆಯಲ್ಲ ತೆಗೆದುಬಿಡೋಣ ಅಂದ್ಬಿಟ್ಟು ತೆಗಿತಾ ಇದ್ದೆ. ನೋಡಿದ್ರೆ ಅದರಲ್ಲಿ ಗೆಡ್ಡೆ ಎಲ್ಲ ಇನ್ನೂ ಚೆನ್ನಾಗಿ ಹಸ್ರಾಗಿದ್ದಾವೆ, ಚಿಗುರೂ ಸಹ ಬರ್ತಿತ್ತು. ಹಂಗಾಗಿ ಮತ್ತೆ ಅದಕ್ಕೆ ನಾನು ಸ್ವಲ್ಪ ಎಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ಮತ್ತೆ ಅದಕ್ಕೇ ಮಣ್ಣೆಲ್ಲ ಹಾಕಿ ಇಟ್ಟೆ. ಅಂದರೆ ಚೆನ್ನಾಗಿ ಬರುತ್ತಲ್ಲ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇನ್ನು ಹಂಗೆ ಇಟ್ಟಿದ್ದೀನಿ. ಇನ್ನು ಇದು ಸೇವಂತಿಗೆ ಗಿಡ, ಇದೂ ಸಹ ಅದು ಹೂವೆಲ್ಲ ಮುಗಿದು ಖಾಲಿಯಾಗಿತ್ತು. ಇದೇ ಒಂಥರ ವೈಟು, ಅಂದರೆ ಮಾಮೂಲಿ ನನ್ನ ಗಾರ್ಡನಲ್ಲಿ ವೈಟ್ ಇದೆಯಲ್ಲ ಆ ಥರದ್ದು ವೈಟ್ ಅಲ್ಲ, ಇದು ಒಂಥರ ವೈಟು. ಹಂಗಾಗಿ ನಾನು ಅದನ್ನು ಸಹ ತೆಗಿತಾ ಇದ್ದೀನಿ. ಇದನ್ನು ಕಡ್ಡಿ ಇಡಬೇಕು, ಕಟಿಂಗ್ ಇಟ್ಟರೆ ಚೆನ್ನಾಗಿ ಬರುತ್ತೆ ಅದು. ಹಂಗಾಗಿ ನಾನು ಅದನ್ನು ತೆಗೆದು ಅದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಬೇರೆ ಯಾವುದಾದ್ರೂ ಗಿಡ ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಬೇರೆ ಏನಾದರೂ ನಾವು ಕಟಿಂಗ್ ಇಟ್ಟರೆ ಅದನ್ನು ಸಹ ಚೆನ್ನಾಗಿ ಬರುತ್ತೆ. ಕೆಲವರು ಸೇವಂತಿಗೆ ಗಿಡ ಬರೋದೇ ಇಲ್ಲ ಅಂತ ಹೇಳ್ತೀರಲ್ಲ, ಖಂಡಿತ ಬರುತ್ತೆ ಇಡೀ. ಅಂದರೆ ನಮ್ಮ ಪ್ರಯತ್ನ ನಾವು ಪಡಬೇಕಷ್ಟೇ. ಬರೋದೇ ಇಲ್ಲ ಅಂದ್ಕೊಂಡು ನಾವು ಇಟ್ಟಿಲ್ಲ ಅಂದರೆ ಅದು ಬರೋದಿಲ್ಲ ಅಷ್ಟೇ. ಯಾವುದೇ ಆದರೂ ಅಷ್ಟೇ, ನಮ್ಮ ಪ್ರಯತ್ನ ನಾವು ಪಡಲೇಬೇಕು. ನೋಡಿ, ಇದು ಮೊನ್ನೆ ನಾನು ಅದು ಲಾಂಗ್ ಬೀನ್ಸ್ದು ಅದು ಬಳ್ಳಿ ಎಲ್ಲ ಕಟ್ ಮಾಡಿ ತೆಗೆದಿದ್ನಲ್ಲ ನೋಡಿ, ಅದೆಲ್ಲನೂ ನಾನು ಕಟ್ ಮಾಡಿ ಇವಾಗ ಅಂದರೆ ಇಷ್ಟು ದೊಡ್ಡ ದೊಡ್ಡದಾಗೆ ಹಾಕ್ಬಾರ್ದು, ಯಾಕೆಂದರೆ ಅದು ಪಾಟಲ್ಲೆಲ್ಲ ಹಿಡಿಯೋದಿಲ್ಲಲ್ಲ. ಹಂಗಾಗಿ ನಾನು ಸ್ವಲ್ಪ ಕಟ್ ಮಾಡಿ ಎಲ್ಲನೂ ಅದು ಕವರು, ಆ ಪಾಟ್ಗಳು ಎಲ್ಲದರಲ್ಲೂ ತುಂಬಿಟ್ಟಿದ್ದೀನಿ. ಅಂದರೆ ನಾನು ಜಾಸ್ತಿ ತೋರಿಸಿಲ್ಲ, ಇದರಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಇನ್ನು ಇದು ಸೇವಂತಿಗೆ, ಅಂದರೆ ಪಿಂಕುದು ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತಲ್ಲ ಅದು. ಈ ಥರ ಸೇವಂತಿಗೆ ಸುಮಾರು ಇದೆ, ಹಂಗಾಗಿ ನಾನು ಇದನ್ನು ತೆಗಿತಾ ಇದ್ದೀನಿ. ಇದಕ್ಕೆ ಬೇರೆ ಯಾವುದಾದ್ರೂ ಗಿಡ ಇಡೋಣ ಅಂತ, ಯಾಕೆಂದರೆ ನನಗೆ ಪಾಟ್ಗಳಿಲ್ಲ, ಹಂಗಾಗಿ ಈ ಥರ ಸೇವಂತಿಗೆನೇ ಸುಮಾರಿದೆ, ಯಾಕದು ಜಾಸ್ತಿ ಅಂದ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ನೋಡಿ, ಇದು ಪರ್ಪಲ್ಲು, ಇದನ್ನು ಇಡೋಕ್ಕೆ ಅಂತಲೇ ನನಗೆ ಪಾಟ್ ಇರಲಿಲ್ಲ, ಹಂಗಾಗಿ ನಾನು ಅದನ್ನು ತೆಗೆದೆ. ಅದೇ ಚಿಕ್ಕ ಚಿಕ್ಕದು ಪಿಂಕ್ ಸೇವಂತಿಗೆ ಅನ್ನಲ್ಲ, ಅದನ್ನು ತೆಗೆದುಬಿಟ್ಟು ಈ ಪರ್ಪಲ್ಲ ಇಡ್ತಾ ಇದ್ದೀನಿ. ಅಂದರೆ ನಾನು ಇದು 2 ಲೀಟ್ರದ್ದು ವಾಟರ್ ಬಾಟ್ಲಿ ಬರುತ್ತೆ ನೋಡಿ ನೀರಿಂದು, ಅದರಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ತೆಗೆದುಬಿಟ್ಟು ನಾನು ಅದು ದೊಡ್ಡ ಪಾಟಲ್ಲಿ ಇಡ್ತಾ ಇದ್ದೀನಿ. ಅದು ಅಂದರೆ ನರ್ಸರಿ ಪಾಟೇನೆ, ಚಿಕ್ಕ ಚಿಕ್ಕ ಪಾಟ್ಗಳು ನಾವು ಯಾವುದಾದ್ರೂ ಗಿಡ ತಂದಾಗ ಇರುತ್ತಲ್ಲ ಆ ಥರದ್ದು, ಆ ಸದ್ಯಕ್ಕೆ ಅದರಲ್ಲಿ ಇಟ್ಟಿರ್ತೀನಿ. ಇದಿನ್ನು ಚೆನ್ನಾಗೆ ದೊಡ್ಡದಾದ್ಮೇಲೆ ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ನೋಡಿ ಇದರಲ್ಲಿ ಇಡ್ತಾ ಇದ್ದೀನಿ. ಇದು ನಾನು ಕಟಿಂಗ್ ಹಾಕಿದ್ದೇನೆ. ಈ ಪರ್ಪಲ್ ಸೇವಂತಿಗೆ ಗಿಡನೂ ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ತುಂಬ ಜನ ಒಂದೇ ಕಂಪ್ಲೇಂಟ್ ಇರುತ್ತೆ, ನಾವು ಎಷ್ಟೇ ಕೇರ್ ಮಾಡಿದ್ರೂ ಸೇವಂತಿಗೆ ಗಿಡ ಬರೋದಿಲ್ಲ ಅಂತ ಹೇಳ್ತೀರಾ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಅದು ಕಟಿಂಗ್ ಎಲ್ಲ ಇಟ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬಂದಿದೆ. ಇನ್ನು ಇದು ಅಷ್ಟೇ, ಕೆಲವೊಂದು ದಾಸವಾಳ ಗಿಡಗಳನ್ನ ನಾನು ಮಳೆ ನೀರು ಜಾಸ್ತಿ ಬಂದಾಗ ಮಳೆ ನೀರು ಬೀಳದೆ ಇರೋ ಕಡೆ ಎತ್ತಿಟ್ಟು ಉಳಿಸ್ಕೊಂಡೆ ಅನ್ನಲ್ಲ, ಇದೊಂದು ಎಷ್ಟೇ ಇದು ಮಾಡಿದ್ರೂ ಉಳ್ಕೊಳ್ಳಿಲ್ಲ, ಹೋಯ್ತು. ಏನೂ ಮಾಡೋಕ್ಕಾಗೋದಿಲ್ಲ, ಎಲ್ಲ ಬದುಕುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಕೆಲವೊಂದು ಬದುಕುತ್ತೆ, ಕೆಲವೊಂದು ಬದುಕೋದಿಲ್ಲ. ಹಂಗಾಗಿ ಅದು ದಾಸವಾಳ ಗಿಡ ಹೋಯ್ತಲ್ಲ, ಹಂಗಾಗಿ ಅದನ್ನು ತೆಗೆದ್ಬಿಟ್ಟು ಆ ಪಾಟ್ಗೆ ನಾನು ಇವತ್ತು ಈ ದೊಡ್ಡ ಪಾಟಿಗೆ ಇಡೋಣ ಅಂತ ಅಂದ್ಕೊಂಡೆ. ಯಾಕೋ ಅದು ಬೇಡ, ಈ ಕವರಲ್ಲೇ ಇಡೋಣ ಅಂತ ಅಂದ್ಬಿಟ್ಟು ಕವರಲ್ಲೇ ಇಡ್ತಾ ಇದ್ದೀನಿ. ಅದು ತೆಗಿಬೇಕಾದ್ರೆ ಅದು ಒಂದು ರೆಂಬೆ ಮುರಿದು ಹೋಯ್ತು, ತುಂಬಾ ಬೇಜಾರಾಯಿತು. ಇದು ಯೆಲ್ಲೋ ಕಲರ್ ಸೇವಂತಿಗೆ. ಅಂದರೆ ನಾನು ಒಂದು ನರ್ಸರಿಯಿಂದ ಕಟಿಂಗ್ ತೊಗೊಬಂದು ಹಾಕಿದ್ದೆ ಅಂತ ಒಂದು ವೀಡಿಯೋನೂ ಹಾಕಿದ್ದೆ ನೋಡಿ, ಅಲ್ಲಿಂದ ತೊಗೊಬಂದು ಹಾಕಿದ್ದು. ಪರ್ಪಲ್ಲು, ವೈಟು, ಗ್ರೀನು, ಪಿಂಕು ಇವೆಲ್ಲ ನಾನು ಆ ನರ್ಸರಿಯಿಂದನೇ ಕಟಿಂಗ್ ತೊಗೊಬಂದು ಹಾಕಿದ್ದು. ಚೆನ್ನಾಗಿ ಬಂದಿದ್ದಾವೆ ಎಲ್ಲ. ಇವಾಗ ಆ ಕವರಿಗೆ ಇಟ್ಟಿದ್ದೆ. ಅಂದರೆ ಇದು ನೋಡಿ ವೈಟು, ಅಂದರೆ ಇವಾಗ ರೆಗ್ಯುಲರಾಗಿ ನನ್ನ ಗಾರ್ಡನಲ್ಲಿ ಜಾಸ್ತಿ ಹೂವು ಬಿಡ್ತಿದೆ ನೋಡಿ ವೈಟು, ಆ ಥರದ್ದು. ನಾನು ಒಂದು ಸಸಿನ ಈ ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿರ್ತೀನಿ. ಅದು ಇಷ್ಟು ದೊಡ್ಡದಾದ್ಮೇಲೆ ನಾನು ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಆ ಪಾಟಿಗೆ ನಾನು ಇವಾಗ ಅದೇ ದಾಸವಾಳ ಗಿಡ ಒಣಗೋಯ್ತು ಅನ್ನಲ್ಲ, ಆ ಪಾಟಿಗೆ ಈ ಸೇವಂತಿಗೆ ಗಿಡನ ಇಡ್ತೀನಿ. ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಇದು. ಹಂಗಾಗಿ ನನಗೆ ಇದು ಜಾಸ್ತಿ ಇಷ್ಟ, ಹಂಗಾಗಿ ಇದನ್ನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ಗಿಡಗಳನ್ನ ನಾವು ಬೆಳೆಸಿದ್ರೆ ಅದರಿಂದ ನಮಗೆ ಉಪಯೋಗ ಇರಬೇಕೇ ಹೊರತು ಈ ಶೋ ಗಿಡ ಅಂಥವೆಲ್ಲ ನನಗೆ ಬೆಳೆಸೋಕೆ ಇಷ್ಟ ಆಗೋದಿಲ್ಲ. ಹಂಗಾಗಿ ನನಗೆ ಅದ್ರ ಕಡೆ ಜಾಸ್ತಿ ಗಮನ ಹೋಗೋದಿಲ್ಲ. ಇದು ಅಷ್ಟೇ ನೋಡಿ, ಅಂದರೆ ಪರ್ಪಲ್ಲು ಮತ್ತು ವೈಟು ಎರಡು ಮಿಕ್ಸ್ ಇದೆ. ಅದರಲ್ಲೂ ಅಷ್ಟೇ ನಾನು ಕಟಿಂಗ್ ಇಟ್ಟಿದ್ದೆ, ಒಂದೇ ಕವರಲ್ಲಿ ಸುಮಾರು ಕಟಿಂಗ್ ಇಟ್ಟಿದ್ದೆ. ಅದರಲ್ಲಿ ವೈಟದು ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಅದನ್ನು ತೆಗೆದಾಕ್ತಾ ಇದ್ದೀನಿ. ಈ ಥರ ಅಂದರೆ ಉಪಯೋಗ ಇಲ್ಲದೆ ಇರೋವಂಥದ್ದು ನನಗೆ ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನು ಅದನ್ನು ತೆಗೆದು ಬಿಸಾಕ್ತಾ ಇದ್ದೀನಿ. ಇನ್ನು ಬೇರೆ ಆ ಸಸಿಗಳನ್ನ ಹಾಗೆ ಬಿಟ್ಟಿದ್ದೀನಿ. ಅದನ್ನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡೆ, ಹಂಗಾಗಿ ಅದು ಬೇಡ, ಅದರಲ್ಲೇ ಇರಲಿ ಬಿಡು, ಇನ್ನೇನಕ್ಕೆ ಅದರಲ್ಲಿ ಇರೋಂತಹ ಬೇಡದೇ ಇರೋದೆಲ್ಲ ತೆಗೆದು ಬಿಡೋಣ ಅಂತ ತೆಗೆದಾಕಿದ್ದೀನಿ. ಇನ್ನು ಇದಕ್ಕೆ ನಾನು ಸ್ವಲ್ಪ ಗೆಣಸೆಲ್ಲ ಇಡೋಣ ಅಂತಿದ್ದೀನಿ. ಅಂದರೆ ಗೆಣಸು ಯಾವ ರೀತಿ ಹಾಕ್ತೀರಾ ಅಂತ ನನಗೆ ಕಮೆಂಟು ಮಾಡಿದ್ರಿ ನೋಡಿ. ಅಂದರೆ ಈ ಗೆಣಸು ಬೆಳೆಯೋದೇನು ಅಷ್ಟೊಂದು ಕಷ್ಟ ಅಂತ ನನಗೆ ಅನಿಸೋದಿಲ್ಲ. ಅದು ಗೆಣಸ್ದು ಸ್ವಲ್ಪ ಕಡ್ಡಿ ಇರುತ್ತೆ ನೋಡಿ, ಅದು ಕಡ್ಡಿ ಇಟ್ರೂ ಬರುತ್ತೆ ನೋಡಿ. ಅದಕ್ಕೆ ನಾನು ಸ್ವಲ್ಪ ಎಲೆ ಗೊಬ್ಬರ ಎಲ್ಲ ಹಾಕ್ತಿದ್ದೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ಯಾವುದೇ ರೀತಿ ಗೊಬ್ಬರ ಅಂತ ನಾನು ಏನೂ ಹಾಕಿದ್ಲೇ ನಾನು ಒಂದು ಪಾಟಲ್ಲಾಗಲಿ ಚೀಲಲ್ಲಾಗಲಿ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಇಟ್ಟಿರ್ತೀನಿ. ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ಆದಮೇಲೆ ನಾನು ಅದನ್ನು ಬೇರೆ ಕಲೆಕ್ಟ್ ಮಾಡಿ ಇಟ್ಕೊಂಡು ಈ ಥರ ಬಳಸ್ತೀನಿ ನೋಡಿ. ಇವು ಆ ಪಾಟಲ್ಲೂ ಅಷ್ಟೇ ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಆ ಬೇಸನ್ಗೆ ನೋಡಿ ಈ ಗೆಣಸು ಇಡ್ತಾ ಇದ್ದೀನಿ. ಅಂದರೆ ಈ ಗೆಣಸ ಮೊನ್ನೆ ನಾನು ಹಾರ್ವೆಸ್ಟ್ ಮಾಡಿದಾಗ ಇದನ್ನ ಏನಕ್ಕೆ ಅಂದ್ಬಿಟ್ಟು ತೆಗೆದು ಬಿಸಾಕಿದ್ದೆ ನಾನು. ಅದು ಚೆನ್ನಾಗೇ ಗೊಬ್ಬರ ನೋಡಿ ಬೇರೆಲ್ಲ ಬಂದಿದೆ, ಹಂಗಾಗಿ ಮತ್ತೆ ಇಡೋಣ. ಯಾಕೆ ಇಡ್ತಿದ್ದೀನಿ ಅಂದರೆ ಮೊನ್ನೆ ನನಗೆ ವ್ಯೂವರ್ಸ್ ಒಬ್ಬರು ಕೇಳಿದರು, ಗೆಣಸು ಯಾವ ರೀತಿ ನೀವು ನೆಡ್ತೀರಾ ತೋರಿಸಿ ಅಂತ. ಇದೇ ರೀತಿಯೇ ನೋಡಿ ಸಿಂಪಲ್ಲು, ಆ ಗೆಣಸಿಂದು ಕಡ್ಡಿ ಎಲ್ಲ ಇರುತ್ತೆ ನೋಡಿ, ಅದನ್ನು ಇಟ್ಟರೂ ಸಹ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಬೇರೆ ಇತ್ತಲ್ಲ ಅಂದ್ಬಿಟ್ಟು ನಾನು ಇಟ್ಟಿದ್ದೀನಿ ಅಷ್ಟೇ, ಇಲ್ಲಾಂದರೆ ಅದನ್ನು ಇಡ್ತಾ ಇರಲಿಲ್ಲ.
ಇನ್ನು ಇದು ದಾಸವಾಳ, ಇದು ಯಾಕೋ ಅದು ನೀರು ಜಾಸ್ತಿಯಾಗಿ ಅದು ಕೊಳ್ತೋಗಿದೆ ಅಂತ ಅನಿಸುತ್ತೆ. ತೆಗೆದು ಬಿಸಾಕೋಣ ಅಂತ ನೋಡಿದೆ, ಅಲ್ಲಿ ಸ್ವಲ್ಪ ಹಸಿರು ಆಗಿತ್ತು. ನೋಡೋಣ ಇದು ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ನೋಡಿ ಬೇರೆ ಒಂದು ಕವರಿಗೆ ಇಡ್ತಾ ಇದ್ದೀನಿ. ಅದು ಬಂದರೆ ನನ್ನ ಅದೃಷ್ಟ, ಬಂದಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಆದರೂ ನನ್ನ ಪ್ರಯತ್ನ ಅಂತೂ ನಾನು ಪಡಲೇಬೇಕಲ್ವಾ, ಹಾಗಾಗಿ ನೋಡೋಣ ಅಂತ ಇಡ್ತಿದ್ದೀನಿ. ನೋಡಿ, ಈ ಮರ್ಗನ ನಾನು 5 ಪಾಟಿಗೆ ಹಾಕಿದ್ದೀನಿ. ಮತ್ತು ಇದಕ್ಕೆ ಬೇರೆಯವಕ್ಕೆಲ್ಲ ನಾನು ಆ ಪಾಟಲ್ಲಿ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿಟ್ಟಿದ್ದೀನಿ. ನೋಡಿ, ಇವತ್ತು ಇಷ್ಟು ಪಾಟೆಲ್ಲ ರೆಡಿ ಮಾಡಿದ್ದೀನಿ. ನೆಕ್ಸ್ಟು ನಾನು ಯಾವುದಾದ್ರೂ ಸಸಿ ಆದರೂ ಇಡೋಕ್ಕೂ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.